ನಮಸ್ಕಾರ ವೀಕ್ಷಕರೇ, freedom News ಗೆ ಸ್ವಾಗತ. ನಾನು ನಿಮ್ಮ ಸ್ವಾತಿ ಎಣ್ಣಿ. ಧಾರವಾಡ ಮತ್ತೆ ಪಾದಚಾರಿಗೆ ಗುದ್ದಿದ ಚಿಗುರಿ ಬಸ್, ಬಿಆರ್ಟಿಸಿಎಸ್ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಮಧ್ಯೆ ಅನುಷ್ಠಾನಗೊಂಡಿರುವ ಬಿಆರ್ಟಿಎಸ್ ಯೋಜನೆಯಿಂದ ಆಗುತ್ತಿರುವ ಅನಾಹುತಗಳು ಒಂದಲ್ಲ ಎರಡಲ್ಲ. ಪ್ರತಿನಿತ್ಯ ಈ ಚಿಗರಿ ಬಸ್ಗಳಿಂದ ಏನಾದರೊಂದು ಅನಾಹುತ ಆಗುತ್ತಲೇ ಇರುತ್ತದೆ, ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಲೇ ಇರುತ್ತದೆ. ಈಗ ಚಿಗರಿ ಬಸ್ ಮತ್ತೊಂದು ಎಡವಟ್ಟು ಮಾಡಿದೆ, ಪಾದಚಾರಿಯೊಬ್ಬರಿಗೆ ಗುದ್ದಿ ಸುದ್ದಿ ಮಾಡಿದೆ. ಹೌದು, ಧಾರವಾಡದ ನವಲೂರು ಬ್ರಿಡ್ಜ್ ಬಳಿ ಚಿಗರಿ ಬಸ್ ಪಾದಚಾರಿಯೊಬ್ಬರಿಗೆ ಗುದ್ದಿದ ಪರಿಣಾಮ ಆ ಪಾದಚಾರಿ ತೀವ್ರವಾಗಿ ಗಾಯಗೊಂಡಿದ್ದಾನೆ. ಸದ್ಯ ಆತನನ್ನ ಖಾಸಗಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಚಿಗರಿ ಬಸ್ನ ಎಡವಟ್ಟಿಂದ ಸಾರ್ವಜನಿಕರು ಇದನ್ನ ವಿರೋಧಿಸಿ ದಿಢೀರ್ ರಸ್ತೆಗಿಳಿದು ಬಿಆರ್ಟಿಸಿ ರಸ್ತೆಯನ್ನೇ ಬಂದ್ ಮಾಡಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುಮಾರು ಒಂದು ಗಂಟೆಯಿಂದ ಸಾರ್ವಜನಿಕರು ರಸ್ತೆ ಬಂದ್ ಮಾಡಿ ಬಿಆರ್ಟಿಸಿಎಸ್ ಸಂಸ್ಥೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಯೋಜನೆಯನ್ನ ರದ್ದು ಮಾಡಬೇಕೆಂದು ಪಟ್ಟು ಹಿಡಿದು ಕುಳಿತ ಪ್ರಸಂಗ ನಡೆಯಿತು.
ಹೋದ್ರೆ ಐನೂರು ರೂಪಾಯಿ ಐನೂರು ರೂಪಾಯಿ ದಂಡ ಹಾಕ್ತಾರೆ. ಆಮೇಲೆ ಬ್ಯಾರಿಕೇಡ್ ಕೊಟ್ರೆ ಐನೂರು ರೂಪಾಯಿ ಆರ್ನೂರು ರೂಪಾಯಿ ದಂಡ ಹಾಕ್ತಾರೆ.
ರೋಡ್ ಅದು.
ನಾನೇ ಮೂವತ್ತೈದು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ದಂಡ ಕಟ್ಟೀನಿ ಗಾಡಿಗಳಿಗೆ ಆಕ್ಸಿಡೆಂಟ್ ಆಗಿ.
ಏನ್ರ
ಒಂದ್ ಬ್ಯಾರಿಕೇಡ್ ಕೊಟ್ರೆ ಆರ್ನೂರು ರೂಪಾಯಿ.
ನೀವೇ ಕರ್ತೀರಿ ಒಬ್ಬ ಈಗ.
ಇಷ್ಟು ಆಕ್ಸಿಡೆಂಟ್ ಆದ್ರೂ ಒಂದರ ದಿನ ಮತ್ತು ಸ್ಲೋ ಹೊಡ್ಯೋದು ಇಲ್ಲ ಇಲ್ಲ.